ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸ್ಲಿಪ್ ಡಿಸ್ಕ್ ಕೆಳಬೆನ್ನು ನೋವು ಬರ್ತಾ ಇದ್ದರೆ ಅದು ಕಲರ್ಗಳಿಂದ, ಕಲರ್ ಥೆರಪಿಯಿಂದ ಹೇಗೆ ಗುಣಪಡಿಸೋದು ನೋಡೋಣ. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಡಾರ್ಕ್ ಗ್ರೀನು ಮತ್ತೊಂದು ರೆಡ್ಡು. ಇವೆರಡು ಕಲರಿಂದ ಸ್ಲಿಪ್ ಡಿಸ್ಕು ಮತ್ತು ಕೆಳಬೆನ್ನು ನೋವು ಬರ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡ್ಬೋದು. ಅದು ನಿಮ್ಮ ಎಡಗೈಯ ಉಂಗುರದ ಬೆರಳು ಬುಡ, ಅದು ಕಫ ಜಾಯಿಂಟ್. ಈ ಜಾಯಿಂಟಿಗೆ ಡಾರ್ಕ್ ಗ್ರೀನ್ ಹಾಕ್ಬೇಕು, ರೌಂಡು ಈ ಥರ ರೌಂಡ್ ಸುತ್ತ ಅದರ ರೌಂಡ್. ಇದು ಕಫ ಜಾಯಿಂಟ್. ಈ ಜಾಯಿಂಟಿಗೆ ಡಾರ್ಕ್ ಗ್ರೀನು, ಅದ್ರ ಮೇಲ್ಗಡೆ ಅದೇ ಜಾಯಿಂಟಿಗೆ ರೆಡ್ ಹಾಕ್ಬೇಕು ಈ ಥರ. ಅದೇ ಅದರ ಮೇಲೆ ರೆಡ್ ಈ ಥರ ಈ ಥರ ಈ ಥರ ಹಾಕ್ತಾರೆ. ಇದು ನಿಮ್ಮ ಎಡಗೈಯ ಉಂಗುರದ ಬೆರಳು, ರಿಂಗ್ ಫಿಂಗರ್, ಪಿತ್ತ ಜಾಯಿಂಟ್ ಅಂದರೆ ಬುಡ, ಮೂರನೇ ಜಾಯಿಂಟಿಗೆ ಗ್ರೀನು, ಅದ್ರ ಮೇಲ್ಗಡೆ ರೆಡ್ಡು, ಇವು ಎರಡು ಕಲರ್ ಡೈಲಿ ಹಾಕ್ಬೇಕು. ಅದು ಎಷ್ಟು ದಿನ ಅಂದರೆ ಇದು ನಿಮಗೆ ಅದು ಕಡಿಮೆ ಆಗೋವರೆಗೂ ಡೈಲಿ ಹಾಕ್ತಾ ಬಂದರೆ ಇದು ಸ್ಲಿಪ್ ಡಿಸ್ಕು ಮತ್ತು ಕೆಳ ಬೆನ್ನು ನೋವು, ಕೆಳಗಡೆ ಬೆನ್ನು ನೋವು ಬರ್ತಾ ಇರ್ತೈತೆ, ಅದು ಎಲ್ಲ ಪೂರ್ತಿ ಕಡಿಮೆ ಆಗುತ್ತೆ. ಡೈಲಿ ಇವೆರಡು ಕಲರ್ ಈ ಜಾಯಿಂಟಿಗೆ ಹಾಕ್ತಾ ಬರ್ಬೇಕು. ಇದು ಕಫ ಜಾಯಿಂಟ್, ಇದು ವಾತ, ಮೇಲ್ಗಡೆದು ವಾತ ಜಾಯಿಂಟು, ಇದು ಪಿತ್ತ, ಇದು ಕಫ. ಈ ಕಫ ಜಾಯಿಂಟಿಗೆ ಹಾಕ್ತಾ ಬಂದರೆ ಅದು ಸ್ಲಿಪ್ ಡಿಸ್ಕು ಮತ್ತು ಕೆಳ ಬೆನ್ನು ನೋವು ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.